ಹುಕ್ಕೇರಿ ಪೋಲಿಸ್ ಠಾಣೆಯಲ್ಲಿ ಇಂದು ಎಸ್ಸಿ ಮತ್ತು ಎಸ್ಟಿ ಕುಂದುಕೊರತೆಗಳ ಬಗ್ಗೆ ಸಭೆ ಏರ್ಪಡಿಸಲಾಯಿತು. ಈ ಸಭೆಯಲ್ಲಿ ಮಾತನಾಡಿದ ಉದಯ್ ಕುಮಾರ್ ಹುಕ್ಕೇರಿಯವರು, ಅವರ್ಗೋಳ್ ಗ್ರಾಮದ ಎಸ್ಸಿ ಸಮಾಜದ ಸ್ಮಶಾನ ಭೂಮಿಯ ಬಗ್ಗೆ ಅಲ್ಲಿನ ಜನ ಹುಕ್ಕೇರಿ ತಾಲೂಕಾ ದಂಡಾಧಿಕಾರಿಗಳ ಕಚೇರಿಯ ಮುಂದೆ ಉಪವಾಸ ಸತ್ಯಾಗ್ರಹ ನಡೆಸಿದ್ರು. ಅದನ್ನು ಆದಷ್ಟು ಬೇಗನೆ ಸರಿಪಡಿಸಲು ಪೊಲೀಸ್ ಇಲಾಖೆಯವರು ಸಹಕರಿಸಬೇಕು ಎಂದರು. ನಂತರ ಮಾತನಾಡಿದ ಮಲ್ಲಿಕಾರ್ಜುನ್ ರಾಶಿಂಗಿಯವರು, ಬ್ಯಾಂಕ್ನವರು ಯಾವುದೇ ಒಂದು ಸಬ್ಸಿಡಿ ಸಾಲ ಕೇಳಿದ್ರೆ ಕೊಡೋದಿಲ್ಲ, ಹೀಗಾಗಿ ತುಂಬಾ ತೊಂದರೆಯಾಗ್ತಾ ಇದೆ, ಈ ವಿಷಯವನ್ನ ಕೂಡ ಗಮನ ಹರಿಸಬೇಕಾಗಿದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಗುಡಸ್ ಗ್ರಾಮದಲ್ಲಿ ಪ್ರಮೋದ್ ಕೆಂಪರಾಯಿಗಳವರು ಮಾತನಾಡಿ, ನಮ್ಮ ಊರಲ್ಲಿ ರಾಜಾರೋಷವಾಗಿ ಸಾರಾಯಿ ಮಾರಾಟ ಮಾಡ್ತಿದ್ದಾರೆ, ಅದನ್ನು ಆದಷ್ಟು ಬೇಗನೆ ಬಂದ್ ಮಾಡಬೇಕು ಅಂತ ಹೇಳಿದ್ರು. ಇದೇ ಸಂದರ್ಭದಲ್ಲಿ ಸಿಪಿಐ ಹಾಗೂ ದಲಿತ ಮುಖಂಡರಿಗೆ ಮನವಿ ಪತ್ರ ಸಲ್ಲಿಸಿದ್ರು. ನಂತರ ಮಾತನಾಡಿದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾದ ರವಿ ಬಿ ಕಾಂಬ್ಳೆಯವರು, ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಎಸ್ಸಿ ಮತ್ತು ಎಸ್ಟಿ ಸಮುದಾಯದ ಕೆಲವು ಕಾಮಗಾರಿಗಳಲ್ಲಿ ಗೋಲ್ಮಾಲ್ ನಡೆಯುತ್ತಿದೆ. ಅಂತಹ ಭ್ರಷ್ಟ ಅಧಿಕಾರಿಗಳಿಗೆ ನಮ್ಮ ಸಹಕಾರವಿಲ್ಲ, ಅಂಥವರ ವಿರುದ್ಧ ನಮ್ಮ ಸುದ್ದಿ, ನಮ್ಮ ಸುದ್ದಿಗಳಿಗೆ ಸಮುದಾಯದ ಎಲ್ಲಾ ಜನರು ಸಹಕರಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಹುಕ್ಕೇರಿ ಪೊಲೀಸ್ ಠಾಣೆ ಸಿಪಿಐ ಮಹಾಂತೇಶ್ ಬಸಾಪೂರೆ, ಮಾಜಿ ಪುರಸಭೆ ಅಧ್ಯಕ್ಷ ಉದಯ್ ಕುಮಾರ್ ಹುಕ್ಕೇರಿ, ನೂತನವಾಗಿ ಆಯ್ಕೆಯಾದ ಎಸ್ಸಿ ಮತ್ತು ಎಸ್ಟಿ ದೌರ್ಜನ್ಯ ತಡೆ ಸಮಿತಿಯ ಸದಸ್ಯರಾದ ಕರೆಪ್ಪ ಗುಡೆನ್ನವರ್, ಮಲ್ಲಿಕಾರ್ಜುನ ರಾಶಿಂಗೆ, ಬಸವರಾಜ್ ತಳವಾರ್, ರಮೇಶ್ ಹಂಜಿ, ರಮೇಶ್ ತಳವಾರ್, ಅಪ್ಪಣ್ಣ ಖಾತೆದಾರ್, ಮಹಾಂತೇಶ್ ತಳವಾರ್ ಮುಂತಾದವರು ಉಪಸ್ಥಿತರಿದ್ದರು. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Ravi B Kamble, RK22 news Kannada, Hukkeri.
ಸಮುದಾಯ ಭವನ ನೀವು ಏನು ಹೇಳಿದ್ರೆ ನಾನು ಬಂತು, ಇಲ್ಲ ನಮ್ಮ ಬೀಟ್ ಪೊಲೀಸ್ ಕಳಿಸಿ ಕೊಡ್ತಾನೆ.
ಮೀಟಿಂಗ್ ಮಾಡ್ತಾನೆ, ಅದೊಂದು ಆಶ್ವಾಸನೆ ಕೊಡ್ತಾನೆ. ಇನ್ನು ಮುಂದೆ ಮತ್ತೆ ನಾವು ತಿಂಗಳಿಗೆ ಒಂದೇ ಸಲ SS meeting ಮಾಡ್ಬೇಕಂತ ಏನಿಲ್ಲ ನನಗೆ. ನಾ ಯಾವಾಗಾರು ಮಾಡಿದ್ರು ಒಟ್ಟು ಪ್ರತಿ ಕೇರಿಯಾಗಂತೂ ಮಾಡೇ ಮಾಡ್ತಾನೆ ಅದನ್ನ. ಟೈಮ್ ಸಿಗತೈತಿ ನನಗೆ, ನಾ ಮಾಡೇ ಮಾಡ್ತಾನೆ ಅದನ್ನ. ಯಾಕೆ ಒಂದು ಕೇರಿಯಾಗ 10 ಮಂದಿ ಬರ್ಲಿ, ನಮ್ಗೇನು ತೊಂದರೆ ಇಲ್ಲ. ಅದ ಸಂಜೆ ಹೊತ್ತ ಮಾಡ್ತಾನೆ ಜಾಸ್ತಿ ನಮ್ಗೆ. ಅಂದ್ರೆ ಎಲ್ಲರೂ ದುಡಿಯಾಕ ಹೋದ ಮಂದಿ ಎಲ್ಲ ಸಿಗ್ತಾರೆ ನಮ್ಗೆ. ಅದನ್ನ ಮಾಡೇ ಮಾಡಿದ್ರು, ಅದೇನು ತೊಂದರೆ ಇಲ್ಲ ನಮ್ಗೆ. ಅದೇ ಪ್ರಕಾರ ಸ್ಮಶಾನ ಹೇಳಿದ್ರಿ, ನಾನು ಈಗ ಹೊಸ ಬಂದನ, ಆದರೂ ನಮ್ಗೆ ಮಲ್ಲಿಕಾರ್ಜುನ್ ಹೇಳಿದ ಪ್ರಕಾರ ನಾನು ಅದೇ ದಿವಸ ನಾನು ತಹಸೀಲ್ದಾರ್ನ ಮತ್ತು ADL ಎಲ್ಲರನ್ನೂ ಕರ್ಕೊಂಡು ಹೋದ್. ಯಾಕೆ ಏನು ಸಮಸ್ಯೆ ಐತಿ ಪಾಪ ಅವ್ರದ ನೋಡ್ನಂತೆ ಕರ್ಕೊಂಡು ಹೋದೆ ನಾನು ಅವ್ರ ಊರಿಗೆ. ಎಲ್ಲ ಕಬ್ಬಿನ ಪಡದಾಗೆಲ್ಲ ಅಡ್ಡಾಡಿಸಿದ್ವು, ಅಡ್ಡಾಡಿಸ್ತಾರೆ ನಮ್ಗೆಲ್ಲ. ಅದಕ್ಕೆ ಅಡ್ಡಾಡಿ ನೋಡಿದ್ವು ಲೀಗಲಿ. ಯಾಕೆ ಸುಮ್ಮನೆ ಏನೈತಿ, ಗೌರ್ಮೆಂಟ್ ಜಾಗ ಕೊಟ್ರೆ ಗೌರ್ಮೆಂಟ್ ಜಾಗ ಇವರು ಅಂತರು ನಾವು ಅಂತ ಅಂತದ್ದು ಹಂಗೆ ಬೇಡ. ಅದು ಗೌರ್ಮೆಂಟ್ ಜಾಗದ ಏನೈತೆ ಅನ್ನೋದು ಮೊದ್ಲು ನೋಡ್ಕೋಬೇಕಂತ ತಿಳಿದು, ಆಮೇಲೆ ನೋಡ್ಕೊಂಡು ಹೆಂಗೆ ನಾವು ಅಂತ ತಗೋಬೇಕು ಅನ್ನೋದು ನೋಡ್ಕೊಂಡು, ಸೊ ಅದಕ್ಕೆ ಸ್ಟೇ ಬಂದಿತ್ತು. ಅದನ್ನ ಮೊನ್ನೆ ನಿನ್ನೆ ಎಲ್ಲರೂ ಕುಂದು ಚರ್ಚೆ ಮಾಡಿದಾಗ ಏನಂತಂದ್ರೆ ಹಿಂಗೆ ಐತೆ ಅಂದ್ಕೊಳ್ಳಿ. ಅವಾಗ ಎಲ್ಲರೂ ಯಾರ್ಯಾರು ಪೇಪರ್ಸ್ ಡಾಕ್ಯುಮೆಂಟ್ ತರ್ಬೇಕಂತಾರೆ ಎಲ್ಲರೂ ತರಿಸೋ ವ್ಯವಸ್ಥೆ ಮಾಡಿದಾರೆ. 2 ದಿವಸ ತೊಗೊಂಬಂದ್ಮಂತ ಅದಕ್ಕೆ ಕೋರ್ಟಿಗೆ ಒಂದು ಅಪ್ಲೈ ಮಾಡಕ್ಕೆ ಹೇಳಿದಾರೆ. ಅದನ್ನ ಅದು ತಹಸೀಲ್ದಾರ್ ಮಾಡ್ತಾನದ. ಸ್ಟೇ ವೇಕೆಂಟ್ ಮಾಡ್ರಂದ್ರೆ ವೇಕೆಂಟ್ ಮಾಡ್ರೆ ಏನು ದೊಡ್ಡ ಸಮಸ್ಯೆ ಏನಿಲ್ಲ. ಅದು ಸಿಲ್ಡಿಡಿ ಮ್ಯಾಗ ಬೌಂಡ್ರಿ ಫಿಕ್ಸ್ ಮಾಡಿದ್ರೆ ಮುಗಿದು ಹೋತು, ಏನು ತೊಂದರೆ ಇಲ್ಲ. ಇವ್ರು 20 ಗುಂಟೆ ಕೇಳೋದು, ಅದು 3 ಗುಂಟೆ ಬರ್ತೈತೆ. ಅದಕ್ಕೆ ನಾ ಹಂಗೆ ಜೋಕ್ ಮಾಡಿದ್ದೆ ಮಲ್ಲಿಕಾರ್ಜುನ್ಗೆ, 20 ಗುಂಟೆ ಹಾಕಿ ಕೇಳಿದ್ವಿ ಇದು ಅಂತ ಹೇಳಿದ್ವು. ಯಾಕೆ ಒಮ್ಮೆ ಸ್ಟಾರ್ಟ್ ಅದ ಆಟೋಮೆಟಿಕ್ ಬರ್ತೈತೆ ಅದ.
ಎಕರೆ ರೀ ಕೊಟ್ಟಿದಾರೆ ಆಲ್ರೆಡಿ, ಹದ್ಬಸ್ತ್ ಮಾಡಿ ಕೊಟ್ಟಿದ್ದಾರೆ.
ಸಾರಾಪುರ ಯಾವ್ದು ರೀ?
ಹೇಳ್ರಿ ಸರ್.
ಗಮನಕ್ಕೆ ಬಂತು.
1956ರಲ್ಲಿ ಭೂಮಿ ರಾಷ್ಟ್ರೀಕೃತ ಆದ ನಂತರ ಭೂಮಿಗಳ ಹಂಚಿಕೆಗಳಾಗ್ತಾವ. ಆ ಭೂಮಿಗಳ ಹಂಚಿಕೆಗಳಾದಾಗ ನಿರ್ಗತಿಕರಿದ್ದಾರ ಅಂತವ್ರಿಗೆ ತಳವಾರಿಕೆ, ಕುಳವಾಡಿಕೆ ಅಂತೇಳಿ ಹಲವಾರು ಜನರಿಗೆ ಭೂಮಿಗಳನ್ನ ಹಂಚಿಕೆ ಮಾಡಲಾಗಿದೆ. ಆ ಭೂಮಿಗಳನ್ನ ಕಾಲಾಂತರದಲ್ಲಿ 1986ಕ್ಕಿಂತ ಮುಂಚೆ ಯಾರು ಸಮಾಜದಲ್ಲಿ ಬಲಿಷ್ಠ ವರ್ಗದವರು ಇದ್ರೋ, ಬಲಿಷ್ಠ ವರ್ಗದವರು ದುರ್ಬಲ ವರ್ಗದವರ ಭೂಮಿಗಳನ್ನ ಕಸ್ಕೊಳ್ಳುವಂತ ಕೆಲಸಗಳು ಮಾಡಿದಾರೆ. ಹುಕ್ಕೇರಿ ತಾಲೂಕಿನಲ್ಲಿ 126 ಪ್ರಕರಣಗಳು ಬಾಕಿ ಇದಾವೆ ಸಾಹೇಬ್ರೆ. ಸೊ ಈ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಈಗಾಗಲೇ ತಾವು ಹೇಳ್ತಾ ಇದ್ದೀರಿ, ನೋಡ್ತಾ ಇದ್ದೀರಿ ಕೂಡ. ಈಗ ಮೊನ್ನೆ ಸಮಾಜ ಈ ಸ್ಮಶಾನ ಭೂಮಿ ತಾಲೂಕಾ ಪಂಚಾಯತಿ ಅವ್ರ ಅಂಡರ್ಲಿ ಇರ್ತಕ್ಕಂಥದ್ದು. ನಮ್ಮ ಆಪತ್ ಬಾಂಧವರು ಜೊತೆಗೆ ನಮ್ಮ ಹಿರಿಯ ಮುಖಂಡರು ಕೂಡ ಸುಮಾರು ದಿನಗಳಿಂದ ಅಲ್ಲಿ ಸಂಘರ್ಷ ಮಾಡ್ಲಿಕ್ಕತ್ತಿದಾರ, ಹೋರಾಟ ಮಾಡ್ಲಿಕ್ಕತ್ತಿದಾರ. ಇವೆಲ್ಲ ವಿಷಯಗಳು ಕೂಡ ಅಧಿಕಾರಿಗಳಿಗೆ ಗೊತ್ತಿದೆ. ಭೂಮಿ ಯಾರ್ದ್ರಿ? ಸರ್ಕಾರದ್ದು. ಕೊಡೋದಕ್ಕೆ ಏನ್ ತೊಂದರೆ ಇದೆ? ಒಂದು ಅದೊಂದ್ರ ಜೊತೆಗೆ ಈಗ ತಾವುಗಳೇ ಹೇಳಿದಂತೆ ಮುಖಂಡರುಗಳು ಸ್ಥಳಕ್ಕೆ ಹೋಗುವಂಥದ್ದು. ಈಗ ಖುದ್ದಾಗಿ ನಾವೇ ವಿಠಲನ ಮಾಧವರಾಗಿರ್ಬೋದು, ಜೊತೆಗೆ ಈ ಪರಿಪಾಠ ಆಗಿರ್ತಕ್ಕಂಥದ್ದು ಎಲ್ರಿಗೂ ಕೂಡ ಗೊತ್ತು. ಮತ್ತೆ ಒಂದ್ಸಾರಿ ಮನವರಿಕೆ ಮಾಡ್ತಾ ಇದ್ದೀನಿ. ಯಾರೋ ಒಬ್ಬ ದಲಿತ ಸಮಾಜಕ್ಕೆ ಭೂಮಿಗಳ ಕಸ್ಕೊಳ್ತಿದಾರೆ ಅಂತ ವಿಷಯ ಗೊತ್ತಾಗ ದಲಿತ ಮುಖಂಡರು ಆ ಗ್ರಾಮಕ್ಕೆ ವಿಸಿಟ್ ಮಾಡ್ತಾರ. ಅಂತ ಸಂದರ್ಭದಲ್ಲಿ ಇದೇ ಪೊಲೀಸ್ ಇಲಾಖೆ, ಬೆಳಗಾವಿ ಜಿಲ್ಲೆಯ ಪೊಲೀಸ್ ಇಲಾಖೆ ಅವ್ರ ಮೇಲೆ ಸುಳ್ಳು ಕೇಸ್ ದಾಖಲು ಮಾಡುವಂತ ದುಸ್ಸಾಹಸ ಕೈ ಹಾಕ್ತದ. ಅದಾದ ನಂತರ ಎಲ್ಲ ಮುಖಂಡರು ಸೇರಿ ನಮ್ಮ ಮೇಲೆ ಕೇಸ್ಗಳನ್ನ ಕಿತ್ತಾಕ್ತೀರಿ. ಆ ಕೇಸ್ಗಳನ್ನ DC ಸಾಹೇಬ್ರ ಅಂಡರ್ದಲ್ಲಿ ಮಾನ್ಯ ಆಯುಷ್ಮಾನ್ ಶ್ರೀ ಸುರೇಶನ ತಳವಾರ್ ಅವರು ಕೂಡ ಪ್ರಸ್ತಾಪ ಮಾಡಿ ಆ ಕೇಸನ್ನ ಮುಕ್ತಾಯ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾರ. ಅದ್ರ ಜೊತೆಗೆ ಹಲವಾರು ರೀತಿಯ ಸಮಸ್ಯೆಗಳು ಕೇಳ್ಕೊಳಕ್ ಹೋದಾಗ ನಮ್ಮ ದಲಿತ ಮುಖಂಡರ ಮೇಲೆ ಸುಳ್ಳು ಕೇಸ್ಗಳ ಪ್ರಕರಣ ಮಾಡಿ ರೌಡಿ ಶೀಟರ್ಗಳು ಹಾಕಿರೋದು ತಾವು ಕಂಡಿದ್ದೀರಿ. ಉದಾಹರಣೆಗೆ ಈಗ ಬಹುಶಃ ಈ ಯಾರು ಬೆಲ್ಲೂರು ಬೈಗುಡಿ ಲಕ್ಷ್ಮಣ ಆಗಿರ್ಬೋದು, ಇನ್ನೂ ಹಲವಾರು ಜನ ಸುಳ್ಳು ಕೇಸುಗಳು ಪೊಲೀಸ್ ಇಲಾಖೆಯವರು ಮಾಡ್ತಿದಾರಲ್ಲ. ಸೊ ಈ ವಿಷಯಗಳನ್ನ ತಾವು ಕೂಡ ಯಾರು ಮಾಧ್ಯಮ ಮಿತ್ರರಿದ್ದೀರಿ, ಚೆನ್ನಾಗಿ ಬರೀರಿ, ದಯಮಾಡಿ ಬರೀರಿ. ಯಾವ ಇಲಾಖೆಗಳು ಇದರಲ್ಲಿ ತಪ್ಪು ಮಾಡ್ತಿದಾವ, ಅವ್ರಿಗೆ ಬಿಸಿ ಮುಟ್ಟಿಸುವಂತ ಕೆಲಸ ನೀವು ನಮ್ಗೆ ಸಹಕಾರ ಮಾಡಿದ್ದಾದ್ರೆ ನಿಮ್ಮ ಜೊತೆಗೆ ನಾವು ಹೆಜ್ಜೆ ಹಾಕ್ತೀವಿ. ಸಂಬಂಧಪಟ್ಟಂತ ಇಲಾಖೆಗಳನ್ನೆಲ್ಲ ಒಳಗೂಡಿಕೊಂಡು ನಾವು ಕೆಲಸ ಮಾಡ್ತೀವಿ.
ಇದು ಕಮ್ಯುನಿಕೇಶನ್ ಮಾಡಿದಾರ.
ಸಾಹೇಬ್ರ, ಅದಕ್ಕೆ ಎಕ್ಸ್ಪ್ಲನೇಷನ್ ನಾವು ಮತ್ತು ಸಾಹೇಬ್ರು ಕುತ್ಕೊಂಡು ಮಾತಾಡಿ.